ಸ್ನೇಹಿತರೆ, ನೂರ ಎಂಟು ನಮಸ್ಕಾರ, ನೂರ ಎಂಟು ತಾಪತ್ರಯಗಳು, ನೂರ ಎಂಟು ಪ್ರಶ್ನೆ ಕೇಳ್ತೀರಾ? ಏನಿದು ನೂರ ಎಂಟು? ಮಾನವನ ಜೀವನ ಶೈಲಿಯಲ್ಲಿ ಪ್ರತಿ ಹಂತದಲ್ಲೂ ಪ್ರತಿ ವಿಷಯದಲ್ಲೂ ಹಾಸುಹೊಕ್ಕಾಗಿರೋ ಈ ನೂರ ಎಂಟರ ವೈಶಿಷ್ಟ್ಯತೆ ಏನು? ನಮ್ಮ ಹಿಂದೂ ಧರ್ಮದಲ್ಲಿ ಇದಕ್ಕೆ ಇರೋ ವೈಜ್ಞಾನಿಕ ಮಹತ್ವ ಏನು? ಅದನ್ನು ತಿಳ್ಕೊಳ್ಳೋ ಮುಂಚೆ ನೀವಿನ್ನು ನಮ್ಮ ಯೂನಿಕ್ ಡಬ್ ಸ್ಮ್ಯಾಶ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೂರ ಎಂಟು ಯೋಚನೆಗಳು, ನೂರ ಎಂಟು ಪ್ರದಕ್ಷಿಣೆ ಹಾಕು, ನೂರ ಎಂಟು ಬಾರಿ ಜಪ ಮಾಡು ಅಂತಾರೆ. ಯಾಕೆ ಬರೀ ನೂರ ಎಂಟು? ಅದರ ಬದಲು ಎಪ್ಪತ್ತೆಂಟು ತೊಂಬತ್ತೆಂಟು ಯಾಕೆ ಅನ್ನಲ್ಲ? ಆಮಂತ್ರಣದ ಪತ್ರಿಕೆಗಳಲ್ಲಿ, ಆಧ್ಯಾತ್ಮಿಕ ಕಾರ್ಯಕ್ರಮಗಳಲ್ಲಿ ಮುದ್ರಿಸಲಾದ ಪ್ರತಿಗಳಲ್ಲಿ ನೂರ ಎಂಟು ನಮಸ್ಕಾರಗಳು ಅಂತ ಇರುತ್ತೆ. ಹಾಗಾದರೆ ಅಷ್ಟೊಂದು ಉಪಯೋಗಿಸಲ್ಪಟ್ಟ ಈ ನೂರ ಎಂಟರ ಹಿಂದಿನ ರಹಸ್ಯ ಏನು? ಇದರ ಬಗ್ಗೆ ಸಂಶೋಧನೆ ಮಾಡ್ತಾ ಹೋದಾಗ ಖಗೋಳಕ್ಕೂ ಭೂಗೋಳಕ್ಕೂ ವೇದಗಳು, ದೇಹಶಾಸ್ತ್ರ, ಲೋಹಶಾಸ್ತ್ರ ಎಲ್ಲದರ ಜೊತೆ ತಳಗಾಕೊಂಡಿದೆ ಈ ನೂರ ಎಂಟು. ದೇಹಶಾಸ್ತ್ರದಲ್ಲಿ ನೋಡೋದಾದ್ರೆ ನಮ್ಮ ದೇಹದಲ್ಲಿ ಮರ್ಮ ಪಾಯಿಂಟ್ಸ್ ಇರುತ್ತೆ, ಅಂದ್ರೆ ಆಕ್ಯುಪ್ರೆಷರ್ ಪಾಯಿಂಟ್ಸ್ ಅಂತ. ಇವು ಇರೋದು ನೂರ ಎಂಟು. ಇನ್ನು ಶತಮಾನಂ ಭವತಿ ಅಂತ ಆಶೀರ್ವಾದ ಮಾಡ್ತಾರೆ, ಅಂದ್ರೆ ಮನುಷ್ಯ ನೂರು ವರ್ಷಗಳ ಕಾಲ ಬದುಕಲಿ ಅಂತ. ದಿನಕ್ಕೆ ನಾವು ಉಸಿರಾಡೋದು ಇಪ್ಪತ್ತೊಂದು ಸಾವಿರದ ಆರುನೂರು ಬಾರಿ, ಮೂಗಿನ ಎರಡು ಹೊಳ್ಳೆಗಳಲ್ಲಿ ತಲಾ ಹತ್ತು ಸಾವಿರದ ಎಂಟುನೂರು ಬಾರಿ. ಇಲ್ಲೂ ಕೂಡ ನೂರ ಎಂಟು ಸಿಗುತ್ತೆ. ಅಂದ್ರೆ ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಪೂರ್ವಜರು ಋಷಿಮುನಿಗಳಿಗೆ ಮನುಷ್ಯ ದಿನಕ್ಕೆ ಎಷ್ಟು ಬಾರಿ ಉಸಿರಾಡ್ತಾನೆ ಅಂತ ಗೊತ್ತಿತ್ತು. ಇನ್ನು ಖಗೋಳ ವಿಜ್ಞಾನ ಅಥವಾ ಖಗೋಳಶಾಸ್ತ್ರಗಳಲ್ಲಿ ಕೂಡ ನೂರ ಎಂಟರ ಉಲ್ಲೇಖವಿದೆ. ಸೂರ್ಯನ ವ್ಯಾಸವನ್ನ ನೂರ ಎಂಟರಿಂದ ಗುಣಿಸಿದ್ರೆ ಸೂರ್ಯ ಮತ್ತು ಭೂಮಿ ನಡುವಿನ ಅಂತರ ಗೊತ್ತಾಗುತ್ತೆ. ಹಾಗೆ ಚಂದ್ರನ ವ್ಯಾಸವನ್ನ ನೂರ ಎಂಟರಿಂದ ಗುಣಿಸಿದ್ರೆ ಭೂಮಿ ಮತ್ತು ಚಂದ್ರನ ನಡುವಿನ ಅಂತರ ತಿಳಿಯುತ್ತೆ. ಅಷ್ಟೇ ಅಲ್ಲ, ಚಂದ್ರನ ರೇಡಿಯಸ್ ಕೂಡ ನೂರ ಎಂಟು ಮೈಲಿಗಳು. ಇವತ್ತು ಅತ್ಯಾಧುನಿಕ ತಂತ್ರಜ್ಞಾನಗಳು ಇದ್ರೂ ಕೂಡ ಬ್ರಹ್ಮಾಂಡದ ರಹಸ್ಯಗಳನ್ನ ತಿಳ್ಕೊಳ್ಳೋದು ಕ್ಲಿಷ್ಟಕರವಾದ ಸಂಗತಿ. ಆದರೆ ಲಕ್ಷಾಂತರ ವರ್ಷಗಳ ಹಿಂದೆ ಯಾವುದೇ ಉಪಕರಣಗಳು ಇಲ್ಲದೆ ಇಷ್ಟು ನಿಖರವಾಗಿ ನಮ್ಮ ಪೂರ್ವಜರು ಹೇಳೋಕೆ ಹೇಗೆ ಸಾಧ್ಯವಾಯಿತು? ಭೂಗೋಳಶಾಸ್ತ್ರದಲ್ಲಿ ಹೇಳೋದಾದ್ರೆ ಶ್ರೇಷ್ಠವಾದ ಗಂಗಾ ನದಿಗೂ ನೂರ ಎಂಟರ ಜೊತೆ ಸಂಬಂಧ ಇದೆ. ಗಂಗಾ ನದಿಯ ರೇಖಾಂಶ ಹನ್ನೆರಡು ಡಿಗ್ರಿ, ಅಕ್ಷಾಂಶ ಒಂಬತ್ತು ಡಿಗ್ರಿ. ಎರಡನ್ನು ಗುಣಿಸಿದ್ರೆ ನೂರ ಎಂಟು ಬರದೆ ಬೇರೆ ಇನ್ನೇನು ಬರೋದಕ್ಕೆ ಸಾಧ್ಯ? ಅಳತೆ ಮಾಡೋಕೆ ಯಾವ ಸಾಧನೆಯೂ ಇಲ್ಲದ ಕಾಲದಲ್ಲಿ ನಮ್ಮ ಭಾರತೀಯರು ಹೇಗೆ ಹೇಳೋಕೆ ಸಾಧ್ಯವಾಯಿತು?
ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪವಿತ್ರವಾದ ಶಕ್ತಿಶಾಲಿ ಶ್ರೀಚಕ್ರವನ್ನ ಪೂಜಿಸುವ ಪದ್ಧತಿ ಇದೆ. ಆ ಶ್ರೀಚಕ್ರದಲ್ಲಿ ಇರೋ ರೇಖೆಗಳು ನೂರ ಎಂಟು. ಅಷ್ಟೇ ಅಲ್ಲ, ಹನ್ನೆರಡು ಮನೆಗಳು, ಒಂಬತ್ತು ಗ್ರಹಗಳು ಆಧಾರದ ಮೇಲೆ ಮಾನವನ ಜೀವನ ಅವಲಂಬಿತ. ಇಲ್ಲೂ ಕೂಡ ಗುಣಿಸಿದ್ರೆ ನಮಗೆ ಸಿಗೋದು ನೂರ ಎಂಟು. ಒಂದೊಂದು ನಕ್ಷತ್ರಕ್ಕೂ ನಾಲ್ಕು ಪಾದಗಳು, ಇಪ್ಪತ್ತೇಳು ನಕ್ಷತ್ರಗಳನ್ನು ನಾಲ್ಕರಿಂದ ಗುಣಿಸಿದ್ರೆ ಅಲ್ಲೂ ಕೂಡ ಸಿಗೋದು ನೂರ ಎಂಟು. ಇನ್ನು ಈ ಹ್ಯಾಸಿಯಂ ಇದೆಯಲ್ಲ, ರೇಡಿಯೋ ಆಕ್ಟಿವ್ ಸಿಂಥೆಟಿಕ್ ಎಲಿಮೆಂಟ್, ಇದರ ಆಟೋಮಿಕ್ ನಂಬರ್ ಕೂಡ ನೂರ ಎಂಟು. ಲೋಹಶಾಸ್ತ್ರದಲ್ಲಿ ಹೇಳೋದಾದ್ರೆ ಬೆಳ್ಳಿಯನ್ನ ಚಂದ್ರನಿಗೆ ಹೋಲಿಸ್ತೀವಿ. ಇದರ ಆಟೋಮಿಕ್ ವೇಟ್ ಕೂಡ ನೂರ ಎಂಟು ಯೂನಿಟ್. ಕ್ಷೀರಸಾಗರವನ್ನ ಮಂಥನ ಮಾಡುವಾಗ ಅಮೃತ ಉದ್ಭವವಾಗಿದ್ದು ಎಲ್ಲರಿಗೂ ಗೊತ್ತು. ಒಂದು ಕಡೆ ದೇವತೆಗಳು, ಇನ್ನೊಂದು ಕಡೆ ರಾಕ್ಷಸರು. ಅಲ್ಲಿ ಇದ್ದಿದ್ದು ಕೂಡ ಐವತ್ನಾಲ್ಕು ದೇವತೆಗಳು ಹಾಗೂ ಐವತ್ನಾಲ್ಕು ರಾಕ್ಷಸರು. ಇದನ್ನ ಕೂಡಿಸಿದ್ರೆ ಬರೋದು ನೂರ ಎಂಟು. ಗೆಳೆಯರೆ, ವಾರ, ತಿಥಿ, ರಾಶಿ, ನಕ್ಷತ್ರ, ಯೋಗ, ಕರಣ, ಸಂವತ್ಸರ, ಗ್ರಹಗಳು, ಮನೆಗಳು, ಪಾದಗಳು, ಮಾಸಗಳು, ಆಯನ, ಋತು, ಪಕ್ಷ, ವರ್ಣ, ಗಣಗಳು ಇವೆಲ್ಲವನ್ನು ಕೂಡಿಸಿದ್ರೂ ಕೂಡ ನಮಗೆ ಸಿಗೋದು ನೂರ ಎಂಟು. ಶಿವತಾಂಡವದಲ್ಲಿ ನೂರ ಎಂಟು ಭಂಗಿಗಳು, ನೂರ ಎಂಟು ಸೂರ್ಯ ನಮಸ್ಕಾರಗಳು. ಈಗ ಹೇಳಿ, ನಮ್ಮ ಪೂರ್ವಜರು ನಮ್ಮ ಸನಾತನ ಧರ್ಮದಲ್ಲಿ ಪ್ರತಿ ಆಚರಣೆದಲ್ಲೂ ನೂರ ಎಂಟು ಅನ್ನೋದನ್ನ ಅಳವಡಿಸಿಕೊಂಡಿರೋದರ ಹಿಂದೆ ವೈಜ್ಞಾನಿಕ ಮಹತ್ವ ಅಥವಾ ಕಾರಣ ಇಲ್ಲದೆ ಇರೋದಕ್ಕೆ ಸಾಧ್ಯನಾ? ಲಕ್ಷಾಂತರ ವರ್ಷಗಳ ಹಿಂದೆನೇ ಆಚರಣೆಯ ಮೂಲಕ ವಿಜ್ಞಾನವನ್ನ ಅಳವಡಿಸಿಕೊಂಡಿದ್ದವರು ಭಾರತೀಯರು. ಇದು ಸ್ನೇಹಿತರೆ ನೂರ ಎಂಟು ಎಂಬ ಅಂಕಿಯ ಹಿಂದಿನ ವೈಜ್ಞಾನಿಕ ಕಾರಣಗಳ ವಿಜ್ಞಾನದ ವಿಶೇಷತೆ. ನಿಮಗೆ ಗೊತ್ತಿರೋ ಮಾಹಿತಿಯನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೂರ ಎಂಟು ಕಷ್ಟಗಳು ಬಂದರೆ ನೂರ ಎಂಟು ಬಾರಿ ನಿಮ್ಮ ಮನೆ ದೇವರ ನಾಮವನ್ನ ಜಪ ಮಾಡಿ. ಇದರ ಹಾಗೆಯೇ ನಮ್ಮ ವೇದಶಾಸ್ತ್ರಗಳಲ್ಲಿ mahabaratha ದಲ್ಲಿ ಇನ್ನೊಂದು ಅಂಕಿಯ ಮಹತ್ವ ಇದೆ. ಅದು ಕೂಡ ಇವತ್ತಿನವರೆಗೆ ತನ್ನಲ್ಲಿ ಕುತೂಹಲದ ನಿಗೂಢತೆಯನ್ನ ತುಂಬಿಕೊಂಡಿದೆ. ಅದು ಒಂದು ಎಂಟು ಹದಿನೆಂಟು. ಸಾಧ್ಯವಾದರೆ ಇದರ ವಿಶೇಷತೆ ಹಾಗೂ ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.